ನಲವತ್ತು ಸಾವಿರ ಜನ ಕೆಲಸ ಮಾಡ್ತಾರೆ ನೋಡಿ, ಎರಡೇ ವರ್ಷದಲ್ಲಿ ನಿರ್ಮಾಣ ಮಾಡ್ತಾರೆ. ಐದು ಮ್ಯಾನ್ಯುಯಲ್ ಗೇಟ್ಗಳು ಮತ್ತೆ ಪಕ್ಕದಲ್ಲಿ ಆ ಎರಡು ಹೋಲ್ಗಳು ಕಾಣಿಸ್ತಾ ಇರೋದು, ಇದು ಆಟೋಮೆಟಿಕ್ ಸೈಫನ್ ಎರಡು ಗೇಟ್ಗಳಿದ್ದಾವೆ. ಈ ಆಟೋಮೆಟಿಕ್ ಸೈಫನ್ಗಳು ಏನಾದ್ರು ಇರಲಿಲ್ಲ ಅಂತಂದ್ರೆ ಈ ಯಡಿಯೂರಿನಲ್ಲಿರುವಂಥ ಸಿದ್ಧಲಿಂಗೇಶ್ವರ ದೇವಸ್ಥಾನ ಮುಳುಗೋಗುತ್ತೆ.
ಪುಣ್ಯಾತ್ಮ ನೀನಯ್ಯ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಬಂದಿದ್ದೀನಪ್ಪ ಅಂದ್ರೆ ಒಂದು ತುಮಕೂರಿನ ಅದ್ಭುತವಾದಂಥ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀನಿ, ಆ, ಒಂದು ಜಲಾಶಯಕ್ಕೆ. ಆ ಜಲಾಶಯ ಯಾವುದು, ಇದ್ರ ಇತಿಹಾಸ ಎಲ್ಲ ಏನು, ಫುಲ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಈಗ ಹೋಗಿ ನೋಡ್ಕೊಂಡ್ ಬರೋಣ. ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಇರುವಂತ ಮಾರ್ಕೋನಹಳ್ಳಿ ಜಲಾಶಯಕ್ಕೆ ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಈ ಮಾರ್ಕೋನಹಳ್ಳಿ ಜಲಾಶಯ ಎಲ್ಲಪ್ಪ ಲೊಕೇಟ್ ಆಗುತ್ತೆ ಅಂದ್ರೆ ಬೆಂಗಳೂರು ಮಂಗಳೂರು ಹೈವೇನಲ್ಲಿ ಬಂದ್ರೆ ಯಡಿಯೂರು ನಿಯರು ಈ ಮಾರ್ಕೋನಹಳ್ಳಿ ಜಲಾಶಯ ಲೊಕೇಟ್ ಆಗುತ್ತೆ. ತುಮಕೂರಿಂದ ನೀವೇನಾದ್ರು ಬರ್ತೀರಿ ಅಂದ್ರೆ ಜಸ್ಟ್ ಅರವತ್ತೈದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಓಕೆ ಸ್ನೇಹಿತರೆ, ನೀವಿಲ್ಲಿ ಹಿಂದೆ ನೋಡ್ತಾ ಇರುವಂತದ್ದು ಅದ್ಭುತ ನಯನ ಮನೋಹರವಾಗಿ ಕಾಣಿಸ್ತಾ ಇರುವಂತ ಮಾರ್ಕೋನಹಳ್ಳಿ ಜಲಾಶಯ. ಆದ್ರೆ ಈ ವಿಷಯವನ್ನ ಪಕ್ಕಕ್ಕಿಡಿ. ನೀವು ಎಂತೆಂತ ದೊಡ್ಡ ದೊಡ್ಡ ಶ್ರೀಮಂತರನ್ನ ನೋಡಿತೀರಾ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿರುವಂತ ದೊಡ್ಡ ದೊಡ್ಡ ಶ್ರೀಮಂತರನ್ನ ನೋಡಿರ್ತೀರಾ. ನೀವ್ ಎಷ್ಟೇ ಶ್ರೀಮಂತ ಆಗಿದ್ರು, ಎಷ್ಟೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು, ನೀವು ಮದುವೆ ಎಷ್ಟ್ ದಿನ ಮಾಡ್ತೀರಾ? ಒಂದಿನ, ಎರಡ್ ದಿನ, ಮೂರ್ ದಿನ, ಒಂದ್ ವಾರ ಅಥವಾ ಒಂದ್ ತಿಂಗಳು. ಆದ್ರೆ ನಾನ್ ನಿಮ್ಗೆ ಈಗ ಹೇಳಕ್ ಹೋಗ್ತಾ ಇರುವಂತ ಕತೆ ಒಂದು ವರ್ಷ ಮದುವೆ ಮಾಡಿದಂತ ಕತೆ. I repeat, ಒಂದು ವರ್ಷ ಮಾಡಿದಂತ ಮದುವೆ ಕತೆ ಹೇಳ್ತಾ ಇದ್ದೀನಿ. ಈ ಮಾರ್ಕೋನಹಳ್ಳಿ ಜಲಾಶಯಕ್ಕೆ ಬಂದ್ಬಿಟ್ಟು ನಾ ಹೇಳ್ತಾ ಇರೋ ಮದುವೆ ಕತೆಗೂ ಈ ಡ್ಯಾಮ್ಗೂ ಏನಪ್ಪ ಸಂಬಂಧ ಅಂದ್ರೆ, ಮೈಸೂರಿನ ಅರಸರಾದಂತ ನಾಲ್ವಡಿ ಕೃಷ್ಣರಾಜ ಒಡೆಯರವರು ತಮ್ಮ ಮಗನಾದ ಜಯಚಾಮರಾಜೇಂದ್ರ ಮಗನ ಮದುವೆಯನ್ನ ಜನವರಿಯಿಂದ ಡಿಸೆಂಬರ್ವರೆಗೂ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ವರ್ಷವಿಡೀ ಮದುವೆ ಮಾಡಿದ್ರು. ಆ ವರ್ಷಕ್ಕೆ ಸಾವಿರಾರು ಕೋಟಿಯನ್ನ ಅರಸರು ಖರ್ಚು ಮಾಡಿದ್ರು. ಏನಪ್ಪಾ ನಮ್ಮ ರಾಜ್ಯದ ರಾಜರು ಅರಸರು ಆಗ ಅಷ್ಟೊಂದು ಕೋಟಿ ಖರ್ಚು ಮಾಡ್ಬಿಟ್ರಲ್ಲ ಮದ್ವೆಗೆ, ತಮ್ಮ ಮಗನ ಮದ್ವೆಗೆ ಅಂತ ಅನ್ಕೊಂಡ್ರಾ? ನೀವೀಗೆಲ್ಲ ಯಾವ್ದು ಯಾವ ರೀತಿ ಖರ್ಚು ಮಾಡ್ತೀರಾ ಮದ್ವೆಗಂತೆ, ಒಡವೆಗಂತೆ, ಅದು ಇದು. ಆದ್ರೆ ಆಗಿನ ಅರಸರು ಆ ರೀತಿ ಖರ್ಚು ಮಾಡಿಲ್ಲ, ನಮ್ಮ ರಾಜ್ಯದ ಅಭಿವೃದ್ಧಿಗೋಸ್ಕರ ಖರ್ಚು ಮಾಡಿದ್ರು. ಆ ಅಭಿವೃದ್ಧಿಗೋಸ್ಕರ ಖರ್ಚು ಮಾಡಿದಾಗ ಕಟ್ಟಿರುವಂತ ಡ್ಯಾಮೇ ಮಾರ್ಕೋನಹಳ್ಳಿ ಜಲಾಶಯ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಖುದ್ದಾಗಿ ಬಂದು ತಮ್ಮ ಮಗನ ಮದುವೆಗೆ ಈ ಜಲಾಶಯವನ್ನ ನಿರ್ಮಾಣ ಮಾಡ್ಬೇಕು ಅಂತೇಳಿ ಖುದ್ದಾಗಿ ಬಂದು ಈ ಮಾರ್ಕೋನಹಳ್ಳಿಗೆ ಈ ಜಾಗವನ್ನೆಲ್ಲ ನೋಡ್ಬಿಟ್ಟು ಪ್ರಾಜೆಕ್ಟ್ ಅನ್ನ ರೆಡಿ ಮಾಡ್ತಾರೆ. ಇದಕ್ಕೆ ಮೈಸೂರಿನ ಅರಸರ ದಿವಾನರಾಗಿ ಕೆಲಸ ಮಾಡುತ್ತಿದ್ದಂತ ಸರ್ ಎಂ ವಿಶ್ವೇಶ್ವರಯ್ಯನವರ ಇಂಜಿನಿಯರಿಂಗ್ ಮಾರ್ಗದರ್ಶನದಲ್ಲಿ ಈ ಡ್ಯಾಮ್ ಅನ್ನ ನಿರ್ಮಾಣ ಮಾಡ್ತಾರೆ.
ಇದ್ದರೆ ಬದುಕು ನೀ ನನ್ನ ಈ ಮಣ್ಣಲಿ.
ಮೈಸೂರಿನ ಅರಸರು ಅವರ ಮಗನ ಮದುವೆ ಕಟ್ಟಿದಂತ ಈ ಜಲಾಶಯ ಇದೊಂದಕ್ಕೆ ಅಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚಾಯ್ತಾ? ಖಂಡಿತ ಇಲ್ಲ. ನಮ್ಮ ರಾಜ್ಯದಲ್ಲಿ ಬ್ರಿಡ್ಜ್ಗಳು, ಸ್ಕೂಲ್ಗಳು, ಹಾಸ್ಪಿಟ್ಲ್ಗಳು ತುಂಬಾ ಕಡೆ ನಿರ್ಮಾಣ ಮಾಡಿದ್ರು. ಈ ಎಲ್ಲ ನಮ್ಮ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ದುಡ್ಡನ್ನ ಖರ್ಚು ಮಾಡಿದ್ರು. ಏನು ಅವರ ಮಗನ ಮದುವೆಗೆ ಇಷ್ಟೆಲ್ಲ ಮಾಡಿದ್ರು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಈ ಜಲಾಶಯವನ್ನ ಕಟ್ಟಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತಕ್ಕೆ ಅಂದ್ರೆ ಎರಡೇ ವರ್ಷದಲ್ಲಿ ಈ ಜಲಾಶಯವನ್ನ ಸಂಪೂರ್ಣವಾಗಿ ನಿರ್ಮಾಣ ಮಾಡ್ಕೊಡ್ತಾರೆ. ಈ ಜಲಾಶಯವನ್ನ ನಿರ್ಮಾಣ ಮಾಡೋಕೆ ನಲವತ್ತು ಸಾವಿರ ಜನ ಕೆಲಸ ಮಾಡ್ತಾರೆ ನೋಡಿ. ಎರಡೇ ವರ್ಷದಲ್ಲಿ ನಿರ್ಮಾಣ ಮಾಡ್ತಾರೆ. ಎರಡೇ ವರ್ಷದಲ್ಲಿ ನಿರ್ಮಾಣ ಮಾಡಿರುವಂತ ಮಾರ್ಕೋನಹಳ್ಳಿ ಜಲಾಶಯವನ್ನ ನೀವು ಇಲ್ಲಿ ಹಿಂದೆ ನೋಡ್ತಾ ಇದ್ದೀರಾ. ಈಗ ನೀವಿಲ್ಲಿ ನೋಡ್ತಾ ಇರುವಂಥದ್ದು ಮಾರ್ಕೋನಹಳ್ಳಿ ಜಲಾಶಯದ ಐದು ಮ್ಯಾನ್ಯುಯಲ್ ಗೇಟ್ಗಳು, ಮತ್ತೆ ಪಕ್ಕದಲ್ಲಿ ಆ ಎರಡು ಹೋಲ್ಗಳು ಕಾಣಿಸ್ತಾ ಇರೋದು ಇದು ಆಟೋಮೆಟಿಕ್ ಸೈಫನ್ ಎರಡು ಗೇಟ್ಗಳಿದ್ದಾವೆ. ಈ ಐದು ಗೇಟು ವರ್ಕ್ ಆಗಬೇಕು ಅಂತಂದ್ರೆ ಇದಕ್ಕೆ ಕರೆಂಟ್ ಇರಬೇಕು. ಆದರೆ ಎರಡು ಆ ಆಟೋಮೆಟಿಕ್ ಸೈಫನ್ಗಳು ವರ್ಕ್ ಆಗಬೇಕು ಅಂತಂದ್ರೆ ಯಾವುದೇ ರೀತಿಯ ವಿದ್ಯುತ್ ಏನು ಬೇಕಾಗಿಲ್ಲ, ಅವು ಆಟೋಮೆಟಿಕ್ ಆಗಿ ಏರ್ ಪ್ರೆಷರಿಂದ ವರ್ಕ್ ಆಗುತ್ತೆ. ಈ ಜಲಾಶಯದ ಕೆಪಾಸಿಟಿ ತೊಂಬತ್ತೊಂದು ಅಡಿ ಇದೆ. ಈಗ ಎಂಬತ್ತೈದುವರೆ ಅಡಿಗೆ ಅದು ಓಪನ್ ಆಗುತ್ತೆ. ಎಂಬತ್ತೈದುವರೆ ಅಡಿ ಮೇಲೆ ನೀರು ಒಂದು ಎಂಬತ್ತಾರು ಬಂದ್ಬಿಡ್ತು ಅಂದ್ರೆ ಆಟೋಮೆಟಿಕ್ಕಾಗಿ ಓಪನ್ ಆಗ್ಬಿಡುತ್ತೆ. ಈ ಡ್ಯಾಮ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಆಟೋಮೆಟಿಕ್ ಸೈಫನ್ಗಳು ಏನಾದ್ರು ಇರಲಿಲ್ಲ ಅಂತಂದ್ರೆ ಈ ಯಡಿಯೂರಿನಲ್ಲಿರುವಂಥ ಸಿದ್ಧಲಿಂಗೇಶ್ವರ ದೇವಸ್ಥಾನ ಮುಳುಗೋಗುತ್ತೆ. ಎಂಬತ್ತೈದುವರೆ ಅಡಿ ನೀರು ಬರ್ತಿದ್ದಂಗೆನೆ ಈ ಆಟೋಮೆಟಿಕ್ ಸೈಫನ್ಗಳು ಓಪನ್ ಆಗಿ ನೀರು ಆಚೆ ಹೋಗುತ್ತೆ. ಈ ಆಟೋಮೆಟಿಕ್ ಸೈಫನ್ಗಳು ಅರ್ಧ ಗಂಟೆಗೆ ಒಂದು ಕಿಲೋಮೀಟರ್ಗೆ ನಾಲ್ಕು ಅಡಿ ನೀರನ್ನು ಕಮ್ಮಿ ಮಾಡ್ತವೆ, ಅಂದರೆ ನಾಲ್ಕು ಅಡಿ ನೀರನ್ನು ಆಚೆ ಕಳಿಸ್ತವೆ. ಈ ಡ್ಯಾಮ್ಗೆ ಅಷ್ಟು ನೀರು ಬರ್ತವೆ. ಸೊ ಹಂಗಾಗಿ ನಮ್ಮ ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಆಟೋ ಸೈಫನನ್ನು ಬಳಸಿ, ಆ ತಂತ್ರಜ್ಞಾನವನ್ನು ಬಳಸಿ ನಿರ್ಮಾಣ ಮಾಡಿರುವಂಥ ಜಲಾಶಯ ಅಂತಂದರೆ ಅದು ಮಾರ್ಕೋನಹಳ್ಳಿ ಜಲಾಶಯ.
ಎಂಟು ಊರುಗಳನ್ನು ಶಿಫ್ಟ್ ಮಾಡಿ ಶಿಂಷಾ ನದಿಗೆ ಅಡ್ಡಲಾಗಿ ಈ ಜಲಾಶಯವನ್ನು ಕಟ್ಟಲಾಗಿದೆ. ಶಿಂಷಾ ನದಿಯು ದೇವರಾಯನದುರ್ಗದ ನಾಮಚಿಲುಮೆಯಲ್ಲಿ ಉಗಮವಾಗುತ್ತದೆ. ಈ ಜಲಾಶಯದ ನೀರನ್ನು ನಾಲ್ಕು ಸಾವಿರ ಹಳ್ಳಿಗಳ ಕೃಷಿಗೆ ಇಲ್ಲಿ ಬಳಸಲಾಗುತ್ತದೆ. ಮತ್ತೆ ಈ ಜಲಾಶಯವನ್ನು ನಿರ್ಮಾಣ ಮಾಡಬೇಕಾದ್ರೆ ಕೋಳಿ ಮೊಟ್ಟೆ, ಜೇನುತುಪ್ಪ, ಬಿಲ್ಪತ್ರೆಕಾಯಿ, ಹರಳೆಕಾಯಿ, ಬೆಲ್ಲ, ಸುಣ್ಣ ಇವೆಲ್ಲವನ್ನು ಹಾಕಿ ನಿರ್ಮಾಣ ಮಾಡಲಾಗಿದೆ. ಏಷ್ಯಾ ಖಂಡದಲ್ಲೇ ಇದು ಒಂದು ವಿಭಿನ್ನವಾದ ಜಲಾಶಯ ಅಂತ ಗುರುತಿಸ್ಕೊಂಡಿದೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಾರ್ಕೋನಹಳ್ಳಿ ಜಲಾಶಯದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಂಥ ಮಾಹಿತಿ ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.